ಕೋಪವನ್ನು ಕಡಿಮೆ ಮಾಡುವ ಬಗೆ. ಕೋಪ ಏನಕ್ಕೆ ಬರುತ್ತೆ? ಕೋಪದ ಮೂಲ ಕಾರಣವೇನು? ಮತ್ತು ಈ ಕೋಪ ಬಂದಾಗ ನಾವು ನಮ್ಮ ದೇಹವನ್ನು, ಮನಸ್ಸನ್ನು ಬಹಳಷ್ಟು ವೀಕಾಗಿ ಅಂತ ಹೇಳಿದರೆ ಕ್ಷೀಣಿಸುವ ಹಾಗೆ ನೋಡ್ಕೊಳ್ತೀವಿ ಸ್ನೇಹಿತರೆ. ಕೋಪ ನಮ್ಮ ಒಂದು ಮನಸ್ಸು ಮತ್ತು ಶರೀರದಲ್ಲಿ ಗ್ರಂಥಿಯನ್ನು ಸೃಷ್ಟಿ ಮಾಡುತ್ತೆ ಅಂತ ಹೇಳಿದರೆ ಅದು ಒಂದು ಒಂದು ಥರದ ರೋಗವನ್ನು ಸೃಷ್ಟಿ ಮಾಡುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಇದರ ಬಗ್ಗಿನ ಪೂರ್ತಿಯಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ನಮಸ್ಕಾರ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ ಮತ್ತು ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕೋಪ ಎಲ್ಲರಿಗೂ ಬಂದೇ ಬರುವಂತಹ ಒಂದು ಸಾಮಾನ್ಯವಾದ ಒಂದು ಕ್ರಿಯೆ. ಯಾಕೆ ಬರುತ್ತೆ ಕೋಪ? ಕೋಪ ಯಾಕೆ ಬರುತ್ತೆ ಅಂತ ಹೇಳಿದರೆ ನಮ್ಮ ಒಂದು ಮನಸ್ಸಿನ ತಳಮಳ, ನಮ್ಮ ಒಂದು ಮನಸ್ಸಿನಲ್ಲಿ ದುಗುಡ, ನಮ್ಮ ಮನಸ್ಸಿನಲ್ಲಿ ಭಯ, ನಮ್ಮ ಒಂದು ಸ್ವವ್ಯಕ್ತಿ ಚಿತ್ರ ಬಹಳಷ್ಟು ಸಣ್ಣದಿತ್ತು ಅಂತ ಹೇಳಿದರೆ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಇದಕ್ಕೆ ನಾವು ಅಹಂ ಅಂತಲೂ ನಾವು ಕನ್ನಡದಲ್ಲಿ ಹೇಳ್ತೀವಿ, ಈಗೋ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ ಸ್ನೇಹಿತರೆ. ಈ ಈಗೋ ಸರ್ವೇಸಾಮಾನ್ಯವಾಗಿ ಹುಟ್ಟಿದ ಮಗುವಿನಿಂದ ವಯಸ್ಕರವರೆಗೂ ಈ ಈಗೋ ಇದ್ದೇ ಇರುತ್ತೆ, ಅಹಂ ಇದ್ದೇ ಇರುತ್ತೆ, ನಾನು ಅನ್ನುವ ಒಂದು ಮನೋಭಾವ. ಸೊ ಈ ನಾನು ಅನ್ನುವ ಮನೋಭಾವ ಯಾಕೆ ಈ ಒಂದು ಕೋಪವನ್ನು ಬರ್ಸುತ್ತೆ ಅಂತ ಹೇಳಿದರೆ, ಈಗ ನಿಮ್ಮ ಎದುರಿನ ವ್ಯಕ್ತಿ ಅಂತ ಹೇಳಿದರೆ ನೀವು ಯಾರ ಜೊತೆಗೆ ಮಾತಾಡ್ತಿರ್ತೀರಿ ಅಥವಾ ಯಾರ ಒಂದು ವಿಷಯಕ್ಕೆ ನಿಮಗೆ ಕೋಪ ಬರುತ್ತೆ ಅಂತ ಹೇಳಿದರೆ ಆ ವಿಷಯದ ಬಗ್ಗಿನ ಅರಿವು ನಿಮಗೆ ಸರಿಯಾಗಿ ಆಗದೇ ಇತ್ತು ಅಂತ ಹೇಳಿದರೆ ಕೋಪ ಬರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಅವರು ಏನು ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗಲ್ಲ. ಅರ್ಥ ಆಗದೇ ಇದ್ರೂ ಕೋಪ ಬರುವಂಥದ್ದು ಸರ್ವೇ ಸಾಮಾನ್ಯ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೀರಿ, ಅದಕ್ಕೆ ಕೋಪ ಬರುವುದು ಸರ್ವೇ ಸಾಮಾನ್ಯ. ಇದು ಮೊದಲನೇ ಒಂದು ಕಾರಣ ಆಯಿತು ಅಂತ ಹೇಳಿದರೆ, ಇನ್ನೂ ಒಂದು ಬಹಳ ಮುಖ್ಯವಾದ ಕಾರಣ ಅಂತ ಹೇಳಿದರೆ ಬಹಳಷ್ಟು ಒತ್ತಡದಿಂದ ಇದ್ರಿ ಅಂತ ಹೇಳಿದರೆ ಕೋಪ ಬರುವುದು ಸಾಮಾನ್ಯ ಸ್ನೇಹಿತರೆ. ಮತ್ತು ನೀವು ಬಹಳಷ್ಟು ಕಾರ್ಯ ಚಟುವಟಿಕೆಗಳಲ್ಲಿ ನಿಮ್ಮ ಒಂದು ದೇಹದ ಶಕ್ತಿ, ಮನಸ್ಸಿನ ಶಕ್ತಿಯನ್ನು ಹಾಕ್ತಾ ಇದ್ದೀರಿ, ನೀವು ಬಹಳಷ್ಟು ಎಕ್ಸಾಸ್ಟ್ ಆಗಿದ್ದೀರಿ, ಬಹಳಷ್ಟು ಸುಸ್ತಾಗಿದ್ದೀರಿ ಅಂತ ಹೇಳಿದರೆ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಎನರ್ಜಿ ಅಂತ ಹೇಳಿದರೆ ಶಕ್ತಿಗಳು ಯಾವಾಗ ಕಡಿಮೆ ಆಗ್ತಾ ಹೋಗುತ್ತೆ, ನಮ್ಮ ದೇಹ ಮನಸ್ಸು ಬಹಳಷ್ಟು ಸೂಕ್ಷ್ಮವಾದ ಒಂದು ಶರೀರದಿಂದ ಬರಂತಹ ಪ್ರತಿಕ್ರಿಯೆ ಈ ಕೋಪ ಸ್ನೇಹಿತರೆ. ಸೊ ಹೀಗಾಗಿ ಈ ಕೋಪ ಬರಲಿಕ್ಕೆ ಬಹಳಷ್ಟು ವೀಕ್, ಶಕ್ತಿಹೀನ ಜನರಿಗೆ ಕೋಪ ಬರುತ್ತೆ ಅಂತ ಸೈಂಟಿಫಿಕ್ ರಿಸರ್ಚಲ್ಲಿ ಕಂಡುಬಂದಿದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಶಕ್ತಿ ಇರುವಂತಹ ಜನರು ಕೋಪ ಮಾಡ್ಕೊಳ್ಳಲ್ಲ. ಯಾಕೆ ಅಂತ ಹೇಳಿದರೆ ಅವ್ರಿಗೆ ಗೊತ್ತಿದೆ ಏನು ಶಕ್ತಿಯನ್ನು ಹೇಗೆ ಏಕೆ ಮತ್ತು ಯಾವ ದಿಸೆಯಲ್ಲಿ ಹರಿಸಿದರೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರಿಗೆ ಸರಿಯಾದ ತಿಳುವಳಿಕೆ ಇರುವ ಕಾರಣದಿಂದ ಕೋಪ ಬರಲ್ಲ. ಆದರೆ ಅದೇ ಸ್ವವ್ಯಕ್ತಿ ಚಿತ್ರ ಬಹಳಷ್ಟು ಚಿಕ್ಕದಿತ್ತು, ಸ್ವವ್ಯಕ್ತಿ ಚಿತ್ರ ಬಹಳಷ್ಟು ಸಣ್ಣದಿತ್ತು ಅಂತ ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ ಅವರು ಕಂಪೇರ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕಂಪೇರ್ ಅಂತ ಹೇಳಿದರೆ ನಾನು ಚಿಕ್ಕವನಿದ್ದೀನಿ, ಇನ್ನೊಬ್ಬರು ನನಗಿಂತ ದೊಡ್ಡವರಿದ್ದಾರೆ, ಅವರು ನನಗೆ ಆರ್ಡರ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಭಾವ ನಮ್ಮ ಮನಸ್ಸಿನಲ್ಲಿ ಬರುತ್ತೆ. ಈ ಭಾವ ಏನಾದ್ರು ಬಂತು ಅಂತ ಹೇಳಿದರೆ ಇದಕ್ಕೆ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಸ್ವವ್ಯಕ್ತಿ ಚಿತ್ರ ಚಿಕ್ಕದಿರುವಿಕೆ ಅಂತ ಕನ್ನಡದಲ್ಲಿ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈ ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಆಯಿತು, ಸುಪೀರಿಯರಿಟಿ ಕಾಂಪ್ಲೆಕ್ಸ್ ಆಯಿತು, ಏನಾದ್ರು ಇತ್ತು ಅಂತ ಹೇಳಿದರೆ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಸೊ ಹೀಗಾಗಿ ಇದು ಮೂಲ ಕಾರಣವಾಯಿತು ಅಂತ ಹೇಳಿದರೆ ಮನಸ್ಸಿನ ಖಿನ್ನತೆ, ಮನಸ್ಸಿನ ಖಿನ್ನತೆ, ಆತಂಕ, ದುಗುಡ ಮತ್ತು ಭಯ ಏನಾದ್ರು ಇತ್ತಂದ್ರೂ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಖಿನ್ನತೆ ಇತ್ತು ಅಂತ ಹೇಳಿದರೆ ಸ್ವವ್ಯಕ್ತಿ ಚಿತ್ರ ಪೂರ್ತಿಯಾಗಿ ಛಿದ್ರ ಛಿದ್ರವಾಗಿರುತ್ತೆ. ಮತ್ತು ಆತಂಕ ಇತ್ತು ಅಂತ ಹೇಳಿದರೆ ನಿಮ್ಮ ಮನಸ್ಸಿನಲ್ಲಿ ನಡೀತಕ್ಕಂಥ ವಿಚಾರಗಳು ಬಹಳಷ್ಟು ಇರುತ್ತೆ ಮತ್ತು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನುವ ಒಂದು ಆತಂಕ ನಿಮಗೆ ಕಾಡ್ತಾ ಇರುತ್ತೆ. ಹೀಗಾಗಿ ಕೋಪ ಬರುವುದು ಸರ್ವೇ ಸಾಮಾನ್ಯ. ಇನ್ನೂ ಒಂದು ಭಯ, ಭಯ ಏನಾದ್ರು ಇತ್ತು ಅಂತಂದರೆ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಏನಾಗುತ್ತೋ ಏನಿಲ್ಲೋ ಅನ್ನೋದ್ರ ಬಗ್ಗೆ ಬಹಳಷ್ಟು ಯೋಚನೆಯನ್ನು ಮಾಡ್ತಾ ಇರ್ತೀರಿ. ಸೊ ಹೀಗಾಗಿ ಕೋಪ ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ಈ ಒಂದು ಪರಿಸ್ಥಿತಿಗಳಲ್ಲಿ ಕೋಪ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ. ಕೋಪ ಒಂದು ಮನಸ್ಸಿನ ನ್ಯೂನತೆ, ಕೋಪ ಒಂದು ಮನಸ್ಸಿನ ಕೊರತೆಯನ್ನು ಹೇಳುವಂತಹ ಒಂದು ಪ್ರತಿಕ್ರಿಯೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಕೋಪ ಏನಾದ್ರು ಬಂತು ಅಂತ ಹೇಳಿದರೆ ನೀವು ಏನನ್ನು ಸರಿಪಡಿಸ್ಕೊಳ್ಬೇಕು ಅಂತ ಹೇಳಿದರೆ ನಿಮ್ಮ ಸ್ವ ವ್ಯಕ್ತಿ ಚಿತ್ರವನ್ನು ಸರಿಪಡಿಸ್ಕೊಳ್ಬೇಕಾಗುತ್ತೆ. ಮತ್ತು ನಿಮ್ಮಲ್ಲಿ ಯಾವುದೋ ಒಂದು ರೋಗವಿದೆ ಅಂತ ಅದು ತೋರಿಸುತ್ತೆ ಸ್ನೇಹಿತರೆ. ನಿಮ್ಮಲ್ಲಿ ಆ ಒಂದು ಗ್ರಂಥಿ, ನಿಮ್ಮಲ್ಲಿ ಆ ಒಂದು ಗಂಟು ಯಾವುದೋ ಒಂದು ದೇಹದ ಭಾಗದಲ್ಲಿ ಇದ್ದು ಆ ಒಂದು ಪ್ರತಿಕ್ರಿಯೆ ಅಂತ ಹೇಳಿದರೆ ಕೋಪದ ಪ್ರತಿಕ್ರಿಯೆಯನ್ನು ದೇಹದ ಹೊರಕ್ಕೆ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ ನಮ್ಮ ದೇಹ ಮನಸ್ಸು ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಕೋಪ ಇತ್ತು ಅಂತ ಹೇಳಿದರೆ ಇದರಿಂದ ದೂರವಿರಬೇಕು. ಕೋಪ ಬರಬಾರ್ದು ಅಂತ ಹೇಳಿದರೆ ನೀವು ಶಕ್ತಿಯುತರಾಗಬೇಕು, ನೀವು ಸ್ವವ್ಯಕ್ತಿ ಚಿತ್ರವನ್ನು ಸರಿಯಾಗಿ ಬೆಳೆಸಬೇಕು. ಮತ್ತು ನಿಮ್ಮ ಈಗೋ ಅಂತ ಹೇಳಿದರೆ ಅಹಮ್ಮನ್ನು ಬಿಟ್ಟು ದೃಷ್ಟಿಕೋನಗಳನ್ನು ಬೆಳೆಸಬೇಕು ಅಂತ ಹೇಳಿದರೆ ಯಾರು ನಿಮ್ಮ ಜೊತೆಗೆ ಮಾತಾಡ್ತಿರ್ತಾರೆ ಅವರ ಒಂದು ದೃಷ್ಟಿಕೋನದಿಂದ ನೀವು ಆ ವಿಚಾರವನ್ನು ತೆಗೆದುಕೊಂಡ್ರಿ, ಆ ವಿಚಾರವನ್ನು ಗಮನಿಸಿದ್ರಿ ಅಂತ ಹೇಳಿದರೆ ನಿಮಗೆ ಕೋಪ ಬರಲಿಕ್ಕೆ ಸಾಧ್ಯನೇ ಇಲ್ಲ. ತಪ್ಪು ತಿಳುವಳಿಕೆ, ತಪ್ಪು ಅರ್ಥಗಳನ್ನು ನೀವು ಮಾಡ್ತಾ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳಿದರೆ ಕೋಪ ಬರುವುದು ಸರ್ವೇಸಾಮಾನ್ಯ. ಸೊ ಹೀಗಾಗಿ ಅವರ ಒಂದು ವ್ಯೂ ಪಾಯಿಂಟ್, ಅವರ ಒಂದು ವಿಚಾರಗಳು, ಅವರ ಒಂದು ಹೇಳಿಕೆಗಳನ್ನು ಅವರು ಏನನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಅವರು ಯಾಕೆ ಹೇಳ್ತಿದ್ದಾರೆ, ಅದು ನನಗೆ ಅರ್ಥವಾಯಿತು ಅಂತ ಹೇಳಿದರೆ ಕೋಪ ಬರುವುದು ಕಡಿಮೆ ಆಗುತ್ತೆ ಅಂತ ನಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ನಿಮ್ಮ ಒಂದು ಅರಿವಿನ ಸ್ತರವನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಮತ್ತು ಈ ಈಗೋ ಅಂತ ಹೇಳಿದರೆ ಅಹಮ್ಮನ್ನು ಮೀರಿ ಬೆಳೆಯುವಂತಹ ಒಂದು ಶಕ್ತಿ ಮನುಷ್ಯನಲ್ಲಿ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಅಹಮ್ಮನ್ನು ಮೀರಿ ಬೆಳೆಯುವಂತಹ ಶಕ್ತಿ ನೀವು ಬೆಳೆಸ್ಕೊಳ್ಬೇಕು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಒಂದು ಸ್ವವ್ಯಕ್ತಿ ಚಿತ್ರ ಎಷ್ಟು ಗಟ್ಟಿಯಾಗಿರುತ್ತೆ, ಸ್ವವ್ಯಕ್ತಿ ಚಿತ್ರ ಎಷ್ಟು ಚೆನ್ನಾಗಿರುತ್ತೆ, ಸ್ವವ್ಯಕ್ತಿ ಚಿತ್ರ ಎಷ್ಟು ನಿಮ್ಮ ಒಂದು ವ್ಯಕ್ತಿತ್ವವನ್ನು ತೋರಿಸುತ್ತೆ ಅಂತ ಹೇಳಿದರೆ, ನಿಮಗೆ ಕೋಪ ಬರುತ್ತೆ ಅಂತ ಹೇಳಿದರೆ ನಿಮ್ಮ ಸ್ವವ್ಯಕ್ತಿ ಚಿತ್ರ ಚೆನ್ನಾಗಿರಲ್ಲ, ನಿಮ್ಮ ಸ್ವವ್ಯಕ್ತಿ ಚಿತ್ರ ಛಿದ್ರ ಛಿದ್ರವಾಗಿರುತ್ತೆ ಅಂತ ತಿಳಿಸುತ್ತೆ ಸ್ನೇಹಿತರೆ. ಸೊ ನೀವು ಗಮನವಾಗಿ ಗಮನವಿಟ್ಟು ಮಾಡಬೇಕಾದ ಕೆಲಸ ಅಂತ ಹೇಳಿದರೆ ಅಹಂನ ಮೇಲೆ ನಿಮ್ಮ ಹಿಡಿತವನ್ನು ಇಟ್ಕೊಳ್ಬೇಕು. ಆದರೆ ಅಹಮ್ಮನ್ನು ನೀವು ನಿಮ್ಮ ವ್ಯಕ್ತಿತ್ವದಲ್ಲಿ, ನಿಮ್ಮ ಜೀವನದಲ್ಲಿ ಬಿಟ್ಟು ಒಂದು ದೃಷ್ಟಿಕೋನವನ್ನು ಬೆಳೆಸ್ಕೊಳ್ಬೇಕಾಗುತ್ತೆ ಮತ್ತು ಸ್ವವ್ಯಕ್ತಿ ಚಿತ್ರವನ್ನು ಗಟ್ಟಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ನಿಮ್ಮ ಅಪೋಸಿಟ್ ಪರ್ಸನ್, ನಿಮ್ಮ ವಿರುದ್ಧ ಮಾತಾಡ್ತಕ್ಕಂಥ ಜನರ ಒಂದು ಒಂದು ವಿಷಯವನ್ನು ಸರಿಯಾಗಿ ಅರ್ಥೈಸಿಕೊಂಡು ಅದು ನನಗೆ ಸರಿ ಇದೆಯಾ ಅಥವಾ ಅದು ನನ್ನ ಒಳಗೆ ಏನಾದ್ರು ಇದೆಯಾ ಅನ್ನ ಅನ್ನುವುದನ್ನು ನಾವು ಪರೀಕ್ಷಿಸ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದರೆ, ಈಗ ನಮ್ಮ ಒಂದು ಸಮಾಜ ಒಂದು ಕನ್ನಡಿ ಇದ್ದ ಹಾಗೆ ನಮ್ಮ ಒಂದು ವೀಕ್ನೆಸ್, ನಮ್ಮ ಒಂದು ನ್ಯೂನತೆಗಳನ್ನು ನಮಗೆ ಹಿಡಿದು ತೋರಿಸ್ತಾ ಇರುತ್ತೆ. ಸೊ ಅದನ್ನು ಸರಿಪಡಿಸ್ಕೊಳ್ಬೇಕಾ ಹೊರತಾಗಿ ನಾವು ಕೋಪದಿಂದ ಪ್ರತಿಕ್ರಿಯಿಸಿ ಆ ಒಂದು ಸರಿಯಾದ ಒಂದು ಸಂದರ್ಭ, ಸಮಯವನ್ನು ನಮ್ಮ ಒಂದು ಬೆಳವಣಿಗೆಗೆ ಉಪಯೋಗಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಕೋಪವನ್ನು ಹೇಗೆ ಕಡಿಮೆ ಮಾಡುವುದು ಅಂತ ಹೇಳಿದರೆ ನಿಮ್ಮ ಸ್ವವ್ಯಕ್ತಿ ಚಿತ್ರವನ್ನು ಸ ಚೆನ್ನಾಗಿ ಮಾಡ್ಕೊಳ್ಳಿ ಮತ್ತು ಅಹಮ್ಮನ್ನು ಬಿಡುವಂತಹ ಒಂದು ಶಕ್ತಿ ನಿಮ್ಮಲ್ಲಿದೆ, ಅದನ್ನು ಬೆಳೆಸ್ಕೊಳ್ಳಿ. ಮೆಡಿಟೇಷನಿಂದ ಮಾಡಬಹುದು. ಮತ್ತು ರೂಪಿಸ್ಕೊಳ್ಬೇಕು ಅಂತ ಹೇಳಿದರೆ ಈ ಅಹಂನ ಆಟ ನಡೀದೇ ಇರುವ ಹಾಗೆ ರೂಪಿಸ್ಕೊಂಡ್ರೆ ಬಹಳಷ್ಟು ಒಳ್ಳೆಯದು ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹೀಗಾಗಿ ಈ ಒಂದು ವಿಷಯದ ಬಗ್ಗೆ ನೀವು ಈ ವಿಡಿಯೋದಿಂದ ಏನಾದ್ರು ಕಲ್ತಿದ್ದೇ ಆಯಿತು ಅಂತ ಹೇಳಿದರೆ ನನಗೆ ಬಹಳಷ್ಟು ಖುಷಿಯಾಗುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವುದೇ ಒಂದು ಕಾಮೆಂಟ್ಸ್ ಇತ್ತು, ಯಾವುದೇ ಒಂದು ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.